ಚಾನಲ್ಗೆ ಸ್ವಾಗತ. ಶ್ರೀ ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಎಡಿಸಿ ಪಿಡಿ ನಿರ್ಮಿತಿ ಕೇಂದ್ರ ವೃಷಭೇಂದ್ರಪ್ಪ ಅಮಾನತು ಪಡಿಸಲು ಆಗ್ರಹ. ಚಾಮರಾಜನಗರದ ಜಿಲ್ಲಾಡಳಿತ ಭವನ ಮುಂಭಾಗ ನಿರ್ಮಿಸಿರುವ ಶ್ರೀ ಬಸವಣ್ಣ ಪುತ್ಥಳಿಯನ್ನು ಗುದ್ದಲಿ ಪೂಜೆ ಮಾಡಿದ ಜಾಗಕ್ಕೆ ಸ್ಥಳಾಂತರಗೊಳಿಸುವಂತೆ ಒತ್ತಾಯಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಹೋರಾಟ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮುಂಡೇಶ್ವರಿ ಉದ್ಯಾನವನ ಮುಂಭಾಗದಲ್ಲಿ ಅಂಬೇಡ್ಕರ್ ಪೀಪಲ್ ಪಾರ್ಟಿ ರಾಜ್ಯಾಧ್ಯಕ್ಷರು, ಎಂಪಿ ಚುನಾವಣಾ ಪರಾಜಿ ಅಭ್ಯರ್ಥಿ ಸಿಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯಲ್ಲಿ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ನಂತರ ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನದ ಮುಖ್ಯ ಗೇಟ್ ಬಳಿ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅವರ ಘನತೆಗೆ ಧಕ್ಕೆ ಉಂಟು ಮಾಡುವ ಉದ್ದೇಶದಿಂದ ಜಿಲ್ಲಾಡಳಿತವು ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಎದುರು ಕುದುರೆ ಮೇಲೆ ಕುಳಿತ ಬಸವಣ್ಣ ಅವರ ರಾಜಪ್ರಭುತ್ವ ಸಂಕೇತವಿರುವ ಪುತ್ಥಳಿಯನ್ನು ಅಕ್ರಮವಾಗಿ ಸ್ಥಾಪಿಸಿ ಉದ್ಘಾಟನೆ ಮಾಡಲು ಮುಂದಾಗಿರುವುದು ಖಂಡನೀಯ ಎಂದರು. ಬಸವಣ್ಣ ಪುತ್ಥಳಿಯನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ನಿರ್ಮಿಸಲು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಯಾವುದೇ ಸರ್ಕಾರಿ ಆದೇಶವಿಲ್ಲದೆ ಏಕಾಏಕಿ ಜಿಲ್ಲಾಡಳಿತ ಭವನದ ಮುಂಭಾಗ ಬಸವಣ್ಣ ಪುತ್ಥಳಿಯನ್ನು ರಾತ್ರೋರಾತ್ರಿ ಕಾನೂನು ಬಾಹಿರವಾಗಿ ನಿರ್ಮಿಸಲಾಗಿದೆ ಎಂದು ದೂರಿದರು. ಪ್ರತಿಮೆ ನಿರ್ಮಾಣಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಯೋಜನಾ ನಿರ್ದೇಶಕಿ ಮಂಜುಳಾ, ನಿರ್ಮಿತಿ ಕೇಂದ್ರದ ವೃಷಭೇಂದ್ರಪ್ಪ ಅವರನ್ನು ಅಮಾನತುಪಡಿಸಬೇಕು ಎಂದು ಆಗ್ರಹಿಸಿದರು. ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಇದನ್ನು ಅರಿತಿದ್ದ ಪೊಲೀಸರು ಜಿಲ್ಲಾಡಳಿತ ಭವನದ ಮುಖ್ಯ ಗೇಟ್ ಬಳಿಯೇ ಪ್ರತಿಭಟನಾಕಾರರನ್ನು ತಡೆದು ಮುತ್ತಿಗೆ ಯತ್ನ ವಿಫಲಗೊಳಿಸಿದರು. ಬಳಿಕ ಮುಖ್ಯ ಗೇಟ್ ಬಳಿಯೇ ಪ್ರತಿಭಟನಾಕಾರರು ಧರಣಿ ನಡೆಸಿದರು. ನಂತರ ಪ್ರತಿಭಟನಾ ನಿರತ ಪ್ರಮುಖರನ್ನು ಪೊಲೀಸರೇ ಕರೆದೊಯ್ದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ನಾಗೇಶ್ ಭೋಗಾಪುರ, ಅಂಬರೀಶ್ ಕದಂಬ, ಹೊಂಗನೂರು ನಟರಾಜ್, ಸಿಎಂ ಶಿವಣ್ಣ, ಜಿ ಮಹಾಲಿಂಗಯ್ಯ, ಕೆಂಪರಾಜು, ರಂಗಸ್ವಾಮಿ, ನಿಂಗರಾಜು, ಕಂದಹಳ್ಳಿ ಮಹೇಶ್, ಮಹದೇವಸ್ವಾಮಿ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಏನಾಗ್ತದೆ ಅಂದ್ರೆ, ಒಂದ್ ದಿವಸ ಇವತ್ತು ಇಲ್ಲ ಅಂದ್ರೆ ನಾಳೆ ಇನ್ನೊಂದು ದಿವಸ ಅಲ್ಲಿ ಬೇರೆ ಕೆಲಸಗಳು. ನಾನು ಹೇಳೋದು, ಜಿಲ್ಲಾಧಿಕಾರಿ ಕರ್ತವ್ಯ ಅದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಪರವಾಗಿ ಕೆಲಸ ಮಾಡೋದು, ನೀವು ಕೊಡೋದ್ರೆ ಸರ್ಕಾರ ತಲುಪಿಸ್ತಾರೆ. ಎಲ್ಲ ಟೈಮ್ ಆ ಥರ ಆಗ್ರಹ ಮಾಡೋದು ತಪ್ಪಾಗ್ತದೆ. ನಾವೆಲ್ಲರ ಕೆಲಸ ನೋಡ್ಬೇಕು. ಬೇರೆ ಇನ್ನು ಮೀಟಿಂಗ್ಗಳಿದಾವೆ, ಬೇರೆ ಜನ ಆಫೀಸ್ ಕಾಯ್ತಾ ಇದ್ದಾರೆ ಅಲ್ವಾ?
ಇರಪ್ಪ, ಮಾತಾಡಬೇಡಿ, ಯಾರು ಮಾತಾಡಬೇಡಿ ಕಣ್ರಿ.
ನಿಮ್ಮ ಕಾರ್ಯಕ್ರಮ ಆಗಿದೆ ಇಲ್ಲಿವರೆಗೆ. ದಯವಿಟ್ಟು ಐದು ಜನ ಬನ್ನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮೂರನ್ನು ಒಟ್ಟಿಗೆ ನನ್ನ ಪರವಾಗಿ ಆ ಕುಟುಂಬದ. Madam, please do the needful as soon as possible according with law. Thank you.
Madam, ಈ ಕಡೆ ಮೇಡಮ್, ಮೇಡಮ್, ಈ ಕಡೆ ಮೇಡಮ್, ಈ ಕಡೆ ಈ ಕಡೆ. ಹಾಂ, ಓಕೆ.
ಕೈ ಬೇಡ, ಒಬ್ರು ಕೊಟ್ರೆ ಸಾಕು.
ಒಬ್ಬ ಕೊಡ್ತಾರೆ. ಹಾಂ, okay madam, okay madam, okay madam.
Madam, we are seeking just.